Hello guys, good morning. ಬಹಳ ದಿನದ ನಂತರ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಏನಂತ ಹೇಳಿದ್ರೆ, ಗದ್ದೆ ಕಲ್ಟಿವೇಶನ್ ಆಗ್ತಾ ಇದೆ. ಸೊ ಮನೆಯಲ್ಲಿ ಗದ್ದೆ ಉಳ್ತಾ ಇದ್ದಾರೆ. ಆ್ಯಂಡ್ ಈ ವರ್ಷ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಆಗಲೇ ಹೇಳ್ತೇನೆ, ನೇಜಿ ನಡೋದು ಅಂತ. ಸೊ ಈ ವರ್ಷ ನೇಜಿ ಬಿತ್ತಿದ್ದಾರೆ. I mean, ಭತ್ತ ಬಿತ್ತಿ ಅದು ನೇಜಿ ಬರುತ್ತೆ. ಸೊ ಅದು ಬೆಳಿಲಿಕ್ಕಿದೆ. ಸೊ ಹೋಗೋಣ, ನನ್ನ ಮಗಳು ಗದ್ದೆಯಲ್ಲಿ ಆಟ ಆಡ್ತಾ ಇದ್ದಾಳೆ, ಸೊ ತೋರಿಸ್ತೀನಿ. ಬಹಳ ವರ್ಷ ಆಯಿತು ನಾನು ವ್ಲಾಗ್ ಅಪ್ಲೋಡ್ ಮಾಡದೆ, ಬಹುಶಃ ಒಂದು ವರ್ಷ ಕಳೀತಾ ಏನೋ. ಸೊ ಇದು ನಮ್ಮ ತೋಟ, ಹಾಗೆ ಗದ್ದೆ ತೋರಿಸ್ತೀನಿ. ಸೊ ಹಿಂದುಗಡೆ ನೋಡ್ತಾ ಇರುವಂಥದ್ದು ಗದ್ದೆ. ಅಲ್ಲೊಂದು ಗದ್ದೆ ಇದೆ. ಸೊ ಅಲ್ಲಿ ಗದ್ದೆಯಲ್ಲಿ ಭತ್ತನ ಬಿತ್ತಿದ್ದಾರೆ, ಅದರಲ್ಲಿ ನೇಜ್ ಹಾಕಿದ್ದಾರೆ. ಅಲ್ಲಿ ಕಾಣಿಸ್ತಿರುವ ಗದ್ದೆ ಇದೆಯಲ್ಲ, ಅದು ಭತ್ತನ ಬಿತ್ತಿದ್ದಾರೆ. ಸೊ ಆ ಪೈರನ್ನು ತೆಗೆದು ಗದ್ದೆ ಏನು ಕಲ್ಟಿವೇಟ್ ಮಾಡ್ತಾ ಇದ್ದಾರೆ, ಅದರಲ್ಲಿ ನೇಜಿ ನಡ್ಪುನು ಅಂತ ಹೇಳ್ತಾರೆ ಇನ್ ತುಳು. ಕಲ್ಟಿವೇಶನ್ ಮಾಡಿದ್ದಾರೆ. ಅದು 15 ಡೇಸ್ ಬಿಟ್ಟು ಆ ಗದ್ದೆಯಲ್ಲಿ ನಡುವಂಥದ್ದು ಪ್ರೊಸೆಸ್. ಸೊ ಇದು ನಮ್ಮನೆ ಎದುರುಗಡೆ ಇರಲಿರುವ ಸಣ್ಣ ಗದ್ದೆ. ಸೊ ಗದ್ದೆ ಉಳುವಂಥದ್ದನ್ನು ನಾನು ತೋರಿಸ್ತೀನಿ. ಸೊ ಇದು ನಮ್ಮನೆ ಎದುರುಗಡೆಯಲ್ಲಿರುವಂಥ ಗದ್ದೆ.
ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ ನೋಡಿ, ಇದು ಗದ್ದೆಯಲ್ಲಿ ಒಂದು 3-4 ದಿನ ಆದ ನಂತರ ಏನು ಭತ್ತ ಬಿತ್ತಿದ್ದೇವೆ ನೋಡಿ, ಅದು ನೋಡಿ ಸಣ್ಣ ಸಣ್ಣದು ಪೈರು ಹೇಗೆ ಬೆಳೀತಾ ಇದೆ ನೋಡಿ. ಸೊ ಒಂದು 15 ದಿನ ಬಿಟ್ಟು ಈ ಪೈರನ್ನು ನಾವು ತೆಗೆದು ಗದ್ದೆಯಲ್ಲಿ ನಡುವಂಥ ಪ್ರೊಸೆಸ್.
ಬಾ ಹೋಗಿ.
ಗದ್ದೆಯನ್ನು ಉಳುವಕ್ಕಿಂತ ಮೊದಲು ಇದಕ್ಕೆ ಗೊಬ್ಬರ ಹಾಗೆ ಏನು ಸೊಪ್ಪುಗಳೆಲ್ಲ ಇರುತ್ತೆ ಅದನ್ನೆಲ್ಲ ಗದ್ದೆಗೆ ಹಾಕಿದ ನಂತರ ಗದ್ದೆಯನ್ನು ಉಳುವಂಥ ಪ್ರೊಸೆಸ್ ಶುರು ಮಾಡುವಂಥದ್ದು. ಗದ್ದೆ ಉಳುವ ದಿನ ಜೋರಾಗಿ ಗಾಳಿ ಮಳೆ ಇತ್ತು, ಹಾಗೆ ಒಂದು ಅಡಿಕೆ ಮರ ಕೂಡ ಬಿದ್ದಿತ್ತು. ಸೊ ನೋಡ್ತಾ ಇರ್ಬೋದಲ್ಲಿ ಆಲ್ರೆಡಿ 2 ಟ್ರ್ಯಾಕ್ಟರ್ ಬಂದಿತ್ತು. ಸೊ ಒಂದು ಟ್ರ್ಯಾಕ್ಟರ್ ಒಂದು ಗದ್ದೆಯನ್ನು ಉಳ್ತಿತ್ತು, ಇನ್ನೊಂದು ಟ್ರ್ಯಾಕ್ಟರ್ ಇನ್ನೊಂದು ಗದ್ದೆಯನ್ನು ಕೂಡ ಉಳ್ತಾ ಇತ್ತು. ನೋಡ್ತಾ ಇರ್ಬೋದು, ಜೋರಾಗಿ ಮಳೆ ಬರ್ತಾ ಇತ್ತು.
ಹಳ್ಳಿ ಜೀವನ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೋ, ಎಷ್ಟು ಇಂಪಾಗಿರುತ್ತೋ ಅಷ್ಟೇ ಕಷ್ಟವಾಗಿರುತ್ತೆ. ಇಲ್ಲಿ ನಮ್ಮ ಮಾವನವರು ತುಂಬ ಕಷ್ಟಪಟ್ಟು ಗದ್ದೆಯನ್ನು ಉಳುವಂಥದ್ದು, ಪ್ರತಿಯೊಂದು ಜವಾಬ್ದಾರಿಯನ್ನು ನನ್ನ ಮಾವನವರು ತಗೊಳ್ತಾರೆ. ತುಂಬ ಖುಷಿಯಾಗುತ್ತೆ. ಗದ್ದೆ ಉಳಿಯೋದ್ರಿಂದ ರೈತರಿಗೆ ತುಂಬ ಲಾಭ ಅದೆಲ್ಲ ಏನೂ ಇಲ್ಲ. ಬಟ್ ನಮ್ಮ ಮಾವನವರಿಗೆ ಒಂದು ಖುಷಿ, ನಾವು ದುಡ್ದ ಒಂದು ಗದ್ದೆಯಲ್ಲೇ ಅನ್ನವನ್ನು ತಿನ್ಬೋದು ಅಂತ ಒಂದು ಖುಷಿ. ಪ್ರತಿ ವರ್ಷವೂ ಗದ್ದೆ ಉಳ್ಬೇಕನ್ನೋದು ಅವರ ಆಸೆ. ಸೊ ಅವರ ಒಬ್ಬರೇ ಕಷ್ಟಪಟ್ಟು ಎಲ್ಲನೂ ಮಾಡ್ತಾರೆ. ಸೊ ನನ್ನ ಹಸ್ಬೆಂಡ್ ಬಿಸ್ನೆಸ್ಸನ್ನು ನೋಡ್ತಾರೆ. ಸೊ ಕೃಷಿಯ ವಿಷಯದಲ್ಲಿ ನನ್ನ ಮಾವನವರೇ ಮುಂದೆ ಹೋಗುವಂಥದ್ದು. ಹಾಗೆ ಇವಾಗ ನಮ್ಮ ಅತ್ತೆನೂ ಇಲ್ಲ, ನಮ್ಮ ಅತ್ತೆ ತೀರಿ ಒಂದು ವರ್ಷ ಆಯಿತು. ಸೊ ಇವಾಗ ನಮ್ಮ ಮಾವನವರು ಒಬ್ಬರೇ ಇದನ್ನೆಲ್ಲ ನೋಡುವಂಥದ್ದು. ಎಷ್ಟೇ ನೋವಿದ್ದರೂ ಮಕ್ಕಳಿಗೋಸ್ಕರ, ಮಕ್ಕಳು ಚೆನ್ನಾಗಿರಬೇಕು ಅನ್ನೋದು ನಮ್ಮ ಮಾವನವರ ಇಂಟೆನ್ಷನ್. ಸೊ ಏನೇ ನೋವಿದ್ದರೂ ಎಲ್ಲವನ್ನು ಮರೆತು ಅವರ ಕೆಲಸವನ್ನು ಅವರು ಮಾಡ್ತಾ ಹೋಗ್ತಾರೆ. ಅವರನ್ನು ನೋಡಿ ಖುಷಿಯಾಗುತ್ತೆ. ಸೊ ಇಲ್ಲಿಗೆ ಈ ಒಂದು ಸಣ್ಣ ವ್ಲಾಗನ್ನು ಇವತ್ತು ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವ್ಲಾಗ್ ನಾನು ಕಲ್ಲಣಬೆ ಅಥವಾ ಅಣಬೆ ಸಿಕ್ಕಿದರೆ ಅದರ ಒಂದು ವ್ಲಾಗನ್ನು ಹಾಕುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನೇಜಿ ನಡುವಂಥದ್ದು ಅಥವಾ ಪೈರನ್ನು ನಡುವಂಥ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. Thank you friends.